ಇವತ್ತು ಈ ಕಾರ್ಯಕ್ರಮ ಎಲ್ಲರಿಗೂ ಮನೋರಂಜನೆ ಅಂತ ಚೆನ್ನಾಗಿತ್ತು ನೋಡಲಿಕ್ಕೂ ಕೂಡ ಆ ಇವಾಗ ಇದ ಫಸ್ಟ್ ಅಟ್ರಾಕ್ಷನ್ ಆಗಿದೆ ಟ್ರೆಂಡಿಂಗ್ ಸಾಂಗ್ ಇತ್ತಲ್ಲ ಅದಕ್ಕೆ ಅಪ್ಲೈ ಆಗಿ ಹೇಳಿದ್ರಲ್ಲ ತುಂಬಾ ಚೆನ್ನಾಗಿತ್ತು ಮಕ್ಕಳಿಗೆಲ್ಲ ಬಹಳ ಇಷ್ಟ ಆಯ್ತು ಅಂತ ನಾನು ಅನ್ಕೋತಿನಿ ಇನ್ನ ಜಾದವ್ ಕೂಡ ಮಾಡ್ಕೋತಾ ಇದ್ರಲ್ಲ ಜಾದವ್ ಮಾಡಿದಕಿಂತ ಜಾದು ಹೆಂಗ್ ಮಾಡಿದ್ಯಾ ಹೇಳಿದ್ರಲ್ಲ ನೀವು ಅದು ಬಹಳ ಇಂಪಾರ್ಟೆಂಟ್ ಆಯ್ತು ಎಂತ ಅದ್ಭುತವಾಗಿರ್ತಕ್ಕಂಥ ವಾಯ್ಸ್ ನಿಜವಾಗ್ಲೂ ಶಿಕ್ಷಕರಲ್ಲಿ ಇರ್ತಕ್ಕಂಥ ಎಲ್ಲಾ ಗುಣಗಳು ನಿಮ್ಮಲ್ಲಿ ಅದು ನಮ್ಮಲ್ಲೂ ಕೂಡ ಬರಬೇಕು ಅಂತಂದು ನಿಮ್ಮನ್ನ ನೋಡಿ ನೆಕ್ಸ್ಟ್ ನಾವು ಫ್ಯೂಚರ್ ಅಲ್ಲಿ ಕಲಿತುಕಬೇಕಾಗಿದೆ ಆ ಈ ರೀತಿ ನೀವು ಈ ರೀತಿ ಮಕ್ಕಳಿಗೆಲ್ಲ ವನವಂತನೆ ಎಂಬ ನೀತಿಗೆ ನಿಮ್ಮಲ್ಲಿ ಉತ್ಸಾಹ ಬಂದಿದ್ದಾಕೋ ನೀವು ಹೇಳ್ತೀನಿ ನಾನು ಒಬ್ಬ ಹಿಂದಿ ಟೀಚರ್ ನಾನು ಹಿಂದಿ ಟೀಚಿಂಗ್ ಮಾಡಿದಾರೆ ನಾವೆಲ್ಲ ಹಿಂದಿ ಪ್ರಥಮ ಮಾಧ್ಯಮ ಅಂತ ಶಿಕ್ಷಕರಿಲ್ಲದೆ ಓದಿದ್ದು ಪ್ರಚಾರಕರು ಎಕ್ಸಾಂಪಲ್ ಬರ್ತಿದ್ರು ಬೈತಿದ್ದು ಅಲ್ಲಿಂದ ಓದಿದ್ದು ನನ್ನಲ್ಲಿ ಒಂದು ಆಸೆ ಇತ್ತು ಏನಪ್ಪಾ ಅಂದ್ರೆ ನಾನು ಮಾಡಿದ್ದು ಯಾರು ಮಾಡಬಾರ್ದು ಯಾರು ಮಾಡಿದ್ದು ನಾನು ಮಾಡಬಾರ್ದು ನಾನು ಮಾಡಿದ್ದು ಯಾರು ಮಾಡಬಾರ್ದು ಬೇರೆ ಯಾರು ಮಾಡಿದ್ದು ನಾನು ಮಾಡಬಾರ್ದು ಇದು ಆಸೆ ಕಿಟ್ಕೋದು ಮತ್ತೆ ನಾನು ಕೂಡ ನಮ್ಮ ಶಾಲೆಯಲ್ಲಿ ಬಂದಿದ್ದರು ಮ್ಯಾಜಿಷಿಯನ್ ಅದೇ ಟೈಮಿಗೆ ಕರೆಕ್ಟಾಗಿ ಸ್ವಾಮಿ ಶಬರಿಮಾನಂದ ಶರಣಾಲಯಪ್ಪ ಫಿಲಮ್ ಆಗಿದ್ದ ಅದು ದೊಡ್ಡ ಫಿಲಮ್ ಆ ಫಿಲಮ್ ನೋಡ್ಕೊಂಡೆ ನಾನೇ ಜನ ಬಂದಿದ್ದೆ ಸ್ಕೂಲಿಗೆ ಅದು ದೊಡ್ಡ ನಗೀಶ ನಾಟಕವನ್ನು ಅಲ್ಲೂ ಕೂಡ ಪ್ರತ್ಯೇಕ ಬಹಳಷ್ಟು ದೇವರತ್ರ ಪ್ರಸಕ್ ಮಾಡೋದು ಈ ತರ ಇಲ್ಲ ನಾ ಅಂದ್ಕೊಂಡೆ ಏನಂತ ಈ ಮೆಜಿಷಿಯನ್ ಎಲ್ಲವೂ ತಪಸ್ ಮಾಡಿದಾನೆ ದೇವ್ರ ಬಂದು ಸತಾಸ್ತು ಭಕ್ತ ಏನ್ ಬೇಕ್ರಿ ಅಂತ ಕೇಳಿದಾನೆ ನಾನು ಹಿಂಗೆ ಮಕ್ಕಳ ಹತ್ರ ಜಾದು ಮಾಡಬೇಕು ಹೋಗಿ ಕೊಟ್ಟೆ ಕೊಟ್ಟಿರ್ತಾನೆ ಅಂತ ಆದರೆ ಅದರಲ್ಲೆಲ್ಲ ಈ ತರ

ಶಿಕ್ಷಕರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂಬಳಿ ಮಕ್ಕಳು ಪಾಠವನ್ನು ಭಾಗವಹಿಸಿದರು ಕಷ್ಟ ಆಗಿದೆ ಇದು ಆಟ ಆಡುತ್ತಾ ಕಲಿತರೋದ್ರಿಂದ ಏನ್ ಕಲಿತಿದೀವಿ ಅನ್ನೋದು ಮಾಮುತ್ತೆ ಒಂದು ಪ್ರೀತಿಯಿಂದ ಕಲಿತು ಅವರ ಜೀವನದಲ್ಲಿ ಅಳವಡಿಸ್ಕೊಡ್ತಾರೆ ಅಂತ ಹೇಳಿ ಬಯಸ್ತೇನೆ ಇದು ಪ್ರಯಿತು ಅಂತ ಹೇಳಿ ನಮಸ್ಕಾರ

ಆರ್ಕೆಸ್ಟ್ರಾ ಇವರು ಬಹಳ ಉತ್ತಮವಾಗಿರ್ತಕ್ಕಂಥ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ವಾತಾವರಣದಲ್ಲಿ ನಮ್ಮ ಶಾಲೆಯ ಮಕ್ಕಳು ಎಲ್ಲರೂ ಸಂತೋಷದಿಂದ ಆನಂದದಿಂದ ನಲ್ಲಿಗಾಡೋದು ಈ ಒಂದು ಪ್ರೋಗ್ರಾಂ ನೋಡಿ ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಆಗಿದೆ ಇದು ಮಕ್ಕಳಿಗೆ ನೋಡಿ ಮ್ಯಾಜಿಕ್